ವಿರಾಮದ ನಂತರ ನ್ಯೂಸ್ ಅಟ್ 1ಗೆ ಸ್ವಾಗತ. ಇದೀಗ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. shivamogga ದಲ್ಲಿ ಗಾಳಿ ಮಳೆ ಯಾವ ಮಟ್ಟಿಗೆ ಇದೆ ಅಂದ್ರೆ ಮಲೆನಾಡಲ್ಲಿ ಪ್ರತಿಯೊಂದೂ ಕೂಡ ಇದೀಗ ಅಸ್ತವ್ಯಸ್ತವಾಗಿದೆ. ಶರಾವತಿ ಹಿನ್ನೀರಿನಲ್ಲಿ ಭಾರೀ ಗಾಳಿಗೆ ಲಾಂಚ್ ತೇಲಿ ಹೋಗಿರುವಂತಹ ಘಟನೆಯ ಬಗ್ಗೆ ವರದಿಯಾಗಿದೆ. ಶರಾವತಿ ನದಿ ದಾಟೋದಕ್ಕೆ ಸಾಗರ ಭಾಗದಲ್ಲಿ ಲಾಂಚ್ಗಳ ವ್ಯವಸ್ಥೆ ಇದೆ. ಮುಪ್ಪಾನೆಯಲ್ಲಿಯೂ ಜನ ಸಂಚಾರಕ್ಕೆ ಎರಡು ಲಾಂಚ್ಗಳನ್ನ ಬಳಕೆ ಮಾಡ್ತಾರೆ. ಅವುಗಳನ್ನ ಹಿನ್ನೀರಿನ ದಡದಲ್ಲಿ ನಿಲ್ಲಿಸಲಾಗಿತ್ತು. ಈ ನಡುವೆ ಭಾರೀ ಮಳೆಯಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಹಿನ್ನೀರಿನಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗ್ತಲೇ ಇದೆ. ಇದರಿಂದ ಲಾಂಚ್ ದಡದಲ್ಲಿ ನೀರು ಏರತೊಡಗಿದೆ. ಹೀಗಾಗಿ ದಡದಲ್ಲಿದ್ದ ಲಾಂಚ್ ನೀರಿಗೆ ಇಳಿದಿವೆ. ಅಲ್ಲದೆ ಗಾಳಿಗೆ ದಡದಲ್ಲಿದ್ದಂತ ಎರಡು ಲಾಂಚ್ಗಳು ಕೂಡ ತೇಲ್ಕೊಂಡು ಹೋಗಿವೆ. ದಡದಲ್ಲಿ ಲಾಂಚ್ ಇಲ್ಲದನ್ನ ಕಂಡ ಸಿಬ್ಬಂದಿ ಉಕ್ಕುಡ ಬಳಸಿಕೊಂಡು ಹಿನ್ನೀರಿನಲ್ಲಿ ಲಾಂಚ್ಗಾಗಿ ಹುಡುಕಾಡಿದ್ದಾರೆ. ಆ ಬಳಿಕ ಎರಡು ಲಾಂಚ್ಗಳನ್ನ ಹುಡುಕಿ ಎಳೆದು ಒಂದಕ್ಕೊಂದು ಜೋಡಿಸಿಕೊಂಡು ದಡಕ್ಕೆ ತಂದಿದ್ದಾರೆ.
ಕೊಡ್ರಿ ಒಂದು ಫೋಟೋ ತೆಗಿಯೋದು ಕೊಡ್ರಿ.
ಶರಾವತಿ ಜಲಾನಯನ ಭಾಗದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗ್ತಾ ಇರೋದ್ರಿಂದ ಇದೀಗ ಲಿಂಗನಮಕ್ಕಿ ಜಲಾಶಯಕ್ಕೂ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಶರಾವತಿ ನೀರಿನಲ್ಲಿಯೂ ಕೂಡ ನೀರಿನ ಮಟ್ಟ ಜಾಸ್ತಿ ಆಗ್ತಾ ಇದೆ. ಇನ್ನು ಶರಾವತಿಯಲ್ಲಿ ಅದರಲ್ಲೂ ಕೂಡ ತುಮರಿ, ಬ್ಯಾಕೋಡ್ನಂತ ಕೆಲವೊಂದು ಗ್ರಾಮಗಳಿಗೆ ಈಗಲೂ ಕೂಡ ಸಂಪರ್ಕ ಸೇತುವೆಯಾಗಿರುವಂತದ್ದು ಲಾಂಚ್ಗಳು. ಲಾಂಚ್ಗಳ ಮೂಲಕವೇ sigandur ದೇವಸ್ಥಾನಕ್ಕೂ ಕೂಡ ಹೋಗ್ಬೇಕು. ಈಗ ಆ ಲಾಂಚ್ಗಳನ್ನ ನಿಲ್ಲಿಸಿದಂತ ಜಾಗದಲ್ಲೂ ಕೂಡ ನೀರಿನ ಮಟ್ಟ ಏರಿಕೆಯಾಗಿದೆ. ಹಾಗಾಗಿ ಲಾಂಚ್ಗಳು ನೀರಿಗೆ ಇಳಿದಿವೆ. ಇದೇ ಸಂದರ್ಭದಲ್ಲಿ ಆ ಭಾಗದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಗಾಳಿ ಬೀಸಿದ್ರಿಂದ ಲಾಂಚ್ಗಳು ಅದೇ ಮಾರ್ಗವಾಗಿ ತೇಲ್ಕೊಂಡು ಮುಂದಕ್ಕೆ ಹೋಗಿವೆ. ಇನ್ನು ಆಗ ಬಂದು ನೋಡಿದಾಗ ಅಲ್ಲಿ ಲಾಂಚ್ಗಳು ಇರಲಿಲ್ಲ. ಆಗ ಲಾಂಚ್ಗಳನ್ನ ಹುಡ್ಕೊಂಡು ಹೋಗ್ಲಾಯ್ತು. ಆ ಸಂದರ್ಭದಲ್ಲಿ ಎರಡು ಲಾಂಚ್ಗಳು ಅಲ್ಲಿರುವಂತದ್ದು ಅಲ್ಲಿದ್ದವರಿಗೆ ಗೊತ್ತಾಯ್ತು. ಆಗ ಲಾಂಚ್ಗಳನ್ನ ಒಂದಕ್ಕೆ ಒಂದು ಕಟ್ಟಿ ಎಳ್ದ್ಕೊಂಡ್ ಬಂದಿರುವಂತ ಘಟನೆ ಶರಾವತಿ ಹಿನ್ನೀರಿನಲ್ಲಿ ನಡೆದಿದೆ.